ನನಗೆ ಕೊಡು ನಾವು ಅವ್ರ ಬಾಯಲ್ಲಿ ಬರ್ತು. ಇವಳು ಹಂಗಲ್ಲ ಕತ್ತೆ ಮುಂಡೆ, ನನ್ನ ಕೆಲಸನೇ ಇಟ್ಕೊಂಡು ನನಗೆ ಅವಳು ಎಷ್ಟು ನನಗೆ ಇದು ಮಾಡ್ಕೊಂಡು ಹೋದ್ಲು ಅಷ್ಟು ನನ್ನ ಕೆಲಸ ಹೋದ್ಲು.
ನೀನು ಯೋಚನೆ ಮಾಡಬೇಡ ಬಿಡು, ಒಳ್ಳೇದಾಗುತ್ತೆ.
ಆದ್ರೆ ಅದಕ್ಕೆ ಅಕ್ಕ ನೋಡಿದ್ರೆ ನಂಗೆ ಒಂಥರ ಅನ್ಸುತ್ತೆ. ಯಾಕೆಂದ್ರೆ ನಿಜವಾಗ್ಲೂ ಅಕ್ಕ ಎಂತೆಂತರ್ನ ಕೆಲ್ಸಕ್ಕೆ ಹಾಕೋರು ಗೊತ್ತಾ?
ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೇದ್ ಮಾಡ್ತಾರೆ.
ಅಷ್ಟು ಒಳ್ಳೆ ಮನ್ಸಿಲ್ಲ ಅಕ್ಕಂಗೆ. ಬಿಟ್ರೆ ಹೆಂಗ ಮಾಡ್ಕೊಂಡು ಹೋಗ್ಲಿ. ತುಂಬಾ ಒಳ್ಳೆಯ ಮನ್ಸು ಇದೆ ಅವ್ರಿಗೆ ಅಕ್ಕಂಗೆ.
ಒಳ್ಳೆಯವ್ರಿಗೂ ಯಾವತ್ತಿದ್ರೂ ಒಳ್ಳೇದೇ ಆಗುತ್ತೆ.
ಎಲ್ಲಾರು ಹಂಗೆ ಮಾಡ್ಬಿಟ್ರೆ ಅಕ್ಕ, ಇವಾಗ ಒಂದು ಅವ್ರ ಕೆಲಸ ಕಡೆಯಿಂದ ನಾವಂತೂ ಅವ್ರ ಕೆಲಸ ಅಂತಾನೆ ಹೋಗ್ತಾ ಇಲ್ಲ.
ಹೌದು.
ಇವಾಗ ಅವಳಿಗೆ ಆಗಲ್ವಲ್ಲ, ಅದೇ ಜಗಳ ಮಾಡ್ಕೊಂಡು ಹೋಗಲ್ಲ, ಅವಳ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ.
ಹಾ.
ಈಗ ಅದನ್ನೇ ಕೇಳಿದ್ರು ಅಲ್ಲಿ ಕೂತ್ ನಿಂತಿದ್ದಾಗ, ಅವಳ ಕೆಲ್ಸಕ್ಕೆ ಹೋಗ್ತಾ ಇದೀಯ ನೀನು? ಇನ್ನೇನಕ್ಕ ಮಾಡ್ಲಿ, ಕುತ್ಕೊಂಡ್ರೆ ನಂಗೆ ಯಾರು ಕೊಡ್ತಾರೆ? ನಿಮ್ ಕೆಲ್ಸನೇ ಮಾಡಿ ನಾನ್ ಮಾಡ್ತೀನಿ, ಮಾಡಲ್ಲ ಬರಲ್ಲ ಅಂತ ಹೇಳ್ತೀನಿ ನಾನು.
ಸರಿ.
ನಿಮ್ ಕೆಲ್ಸನೇ ಇಟ್ಕೊಳ್ಳಿ, ನಾನ್ ಬರ್ತೀನಿ ಮಾಡ್ತೀನಿ, ಮಾಡಲ್ಲ ಅಂತ ಹೇಳಿದ್ರೆ ಈಗ ಏನಕ್ಕ ಮಾಡ್ಲಿ ಮನೇಲಿ ಕೂತ್ಕೊಂಡ್ರೆ?
ಮನೇಲಿ ಕೂತಿದ್ರೆ ಯಾರು ಬರಲ್ಲ. ಹಾ?
ಆ ಕಡೆ ಹೋಗಿ ಅಲ್ಲಿ ಕರೀತಾ ಇದ್ದಾರೆ.
ಏನು? ಸರಿ, ಹೋಗ್ಬಿಡು, ಹೋಗ್ಬಿಟ್ಟು ಬನ್ನಿ, ಆಮೇಲೆ ಕರಿತೀನಿ ಬನ್ನಿ. ಆಮೇಲೆ ಹೆಸರು ಕೊಡ್ಬೇಕಾಗುತ್ತೆ, ಆಮೇಲೆ ಕರೀತಾರೆ. ಬಾ. ಹಾ? ಅವ್ರು ಯಾರೋ ಕರೆದ್ರಂತೆ, ಹೋಗಿ ಬರ್ತಾರಂತೆ.
ಇವ್ರೆಲ್ಲಿ ಕೆಲ್ಸಕ್ಕೆ ಹೋಗಲ್ಲ ಆಂಟಿ?
ಅವರೆಲ್ಲ ಫಸ್ಟು ಲಯನ್ಸ್ ಕ್ಲಬ್ ಅಲ್ಲೇ ಮಾಡ್ತಾ ಇದ್ದಿದ್ದು. ಇವಾಗ ಅದೇ ಕೆಲಸ ಮಾಡ್ತಾವ್ರೆ, ಫಸ್ಟ್ ಬನಶಂಕರಿ ಹತ್ರ ಮಾಡ್ತಾವ್ರೆ, ಹಾಸ್ಪಿಟ್ಲ್ ಹತ್ರ.
ನಾವ್ ಕೇಳಿದ್ರೆ 2 ಕೊಡಲ್ಲ.
ಕೊಡಲ್ಲ ಅಂದ್ರ ಏಕೆ? ಹೋಟೆಲ್ ಹೆಸರು?
ಮೋನೋಟೈಪ್.
ಆ?
ಮೋನೋಟೈಪ್.
ಇನ್ನೇನು.